ಯಾರೋ ಒಂದು ಯಾವುದೋ ಒಂದು ಅಂಕಲ್ ಹೇಳ್ಬಿಟ್ಟಿದ್ರು, ನಿಂಗೂ ಯಾವುದೋ ಒಂದು ಕುರುಡಿನೋ ಕುಂಟಿನೋ ಸಿಗ್ತಾರೆ ಅಂತ. ಇವಾಗ ಚಿಕ್ಕ ವಯಸ್ಸಲ್ಲಿ ಆಟ ಆಡ್ಬೇಕಾದ್ರೆ ಯಾವುದೋ ಒಂದು ತಾಯಿ ಅವನ ಮಗನ ಜೊತೆ ಆಟ ಆಡೋಕ್ಕೆ ಬಿಡಲಿಲ್ಲ. ಡೈಲಿ ಬೆಳಗ್ಗೆ ಎದ್ದು ನಲ್ವತ್ತೈದು ದಿನ ಹುತ್ತದ ಮಣ್ಣು ಹಾಕಿ ಅಂತ ಹೇಳ್ತಾರೆ, ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಿ ಬನ್ನಿ ಅಂತ ಹೇಳ್ತಾರೆ. ನೀವು ಐರ್ಲೆಂಡ್ಗೆ ಹೋದ್ರೆ ನನಗಿಂತ ವೈಟ್ ಇದ್ದಾರೆ ಅವ್ರು, ನನ್ನೇ ಬೇಕಾದ್ರೆ ಬ್ಲ್ಯಾಕ್ ಅಂದ್ಬಿಡ್ತಾರೆ. ಹಾಂ ಹೇಳಿ ಇವಾಗ.
Chilli chicken Mahesh Gowda.
ನನ್ನ ಡಬ್ಬನ ವಾಪಸ್ ಕೊಡ್ಬೇಕು ನೀವಿನ್ನ. ಹ್ಮ್ hmm
Rolling star present Rolling star.
Feeling like animatedly it will turn. ನಿನ್ಗೆ ಯಾಕಮ್ಮ?
ಯಾಕಮ್ಮ ಕಾಜಲ್, Bili Chukki Halli ಹಕ್ಕಿ ಬಗ್ಗೆ ಮಾತಾಡು ಅಂದರೆ ನನ್ನ ಮುಖ ನೋಡ್ಕೊಂಡು ಕೂತಿದ್ಯಲ್ಲಮ್ಮ. ನನಗೇನು ಕೈ ನೋವು ಬಂದಿಲ್ಲ ಮಟ್ಕೆ ಹಿಡ್ಕೊಂಡು. ನನ್ನ ಬಗ್ಗೆನೇ ಯೋಚನೆ ಆಗಿದೆ ಅಲ್ವೇನಮ್ಮ ನಿಂಗೆ?
Okay, ready.
Cut ಅಂದ ತಕ್ಷಣ I am standing on the trailer launch, ನಿಮ್ಮ ಮಾತಾಡ್ಕೊಂಡು ಫೈನಲಿ ಕಾಜಲ್ ಅಂದಾಗ ಶಿಲ್ಲಿ ನನಗೆ ಬಂತು ಅಷ್ಟೇ, ಟಕ್ಕನೆ ಕಡೆ ತಿರುಗ್ಬಿಟ್ಟೆ ನಾನು.
I was searching for water that time.